ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತು ಈ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಒಂದೆರಡು ಚಾನೆಲ್ನ ತೋರಿಸ್ತೀನಿ ಶಾರ್ಟ್ಸ್ ಮಾಡೋರಿಗೆ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಕೂಡ ಈ ತಪ್ಪು ಮಾಡ್ತಾ ಇರ್ತೀರ, ಓಕೆ, ಮಾಡಿರ್ತೀರಾ ಅಥವಾ ಮಾಡಿದ್ರೆ ತಿದ್ಕೊಳ್ಳಿ, ಓಕೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಂ, ಆಲ್ರೆಡಿ ಇವ್ರು ನಮ್ಗೆ ಕಮೆಂಟ್ ಆಗಿ ನಾವು ಕೂಡ ಅವ್ರಿಗೆ ಫೋನು ಮೆಸೇಜ್ ಕೂಡ ಮಾಡಿದ್ರು ವಾಟ್ಸಪ್ಪಲ್ಲಿ, ಕ್ಲೀನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಆದರೂ ಇವ್ರಿಗೆ ಅಷ್ಟು ಅವ್ರಿಗೆ ತಿದ್ಕೊಳಕ್ಕೆ ಬಂದಿಲ್ಲ, ಅದಕ್ಕೆ ವಿಡಿಯೋನೇ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಈಗ ಫಸ್ಟು ಅದು ಆ ಶಾರ್ಟ್ ಚಾನಲ್ ಏನು ಯಾವ್ದು ಅಂತ ತೋರಿಸ್ತೀನಿ. ಬನ್ನಿ ಈಗ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ ನಿಮಗೆ, ನೀವು ನೋಡ್ತಿದ್ದೀರಾ ಅನ್ಕೊಂತೀನಿ. ಈಗ ನೋಡಿ, ಇದೇ channel Radhakrishna A fact channel ಅಂತ. ಓಕೆ, ಚೆನ್ನಾಗಿದೆ ಲೋಗೋ ಗಿಗೋ ಎಲ್ಲ ಭರತ್ ತಂದೆ ಇದೆಲ್ಲ ಚೆನ್ನಾಗಿದೆ.
ಹ್ಮ್
ಬಟ್ ಇಲ್ಲಿ ಏನಾಗಿ ಏನು ಮಾಡ್ತೀರಾ ತಪ್ಪು, ಮತ್ತೆ ಏನು ಇದರಿಂದ ಲಾಭ ಏನು ನಷ್ಟ ಏನು ಅಂತ ತೋರಿಸ್ತೀನಿ. ಫಸ್ಟು ನಿಮಗೆ ಅಬ್ಸರ್ವ್ ಮಾಡಿ, ದಯವಿಟ್ಟು ವಿಡಿಯೋನ ಪ್ಲೇ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹೋಗೋಣ. ನೋಡಲ್ಲ ಏನ್ ಬರುತ್ತೆ ಇದು? ನೋಡಿದ ನೀನು ನೋಡಿದ್ಯಾ?
ಹ್ಮ್
ಏನ್ ಅನ್ಸುತ್ತೆ ಚಾನಲ್ ಮಾನಿಟೈಸೇಷನ್ ಆಗುತ್ತಾ?
ಆಗಲ್ಲಪ್ಪ, ತೌಸಂಡ್ ಪರ್ಸೆಂಟ್ ಆಗಲ್ಲ.
Okay.
Because music repeat ಆಗಿದೆ, ರಿಪಿಟೇಟಿವ್ ಕಂಟೆಂಟ್, ಮತ್ತೆ ಎಲ್ಲೂ ಹ್ಯೂಮನ್ ಟಚ್ ಇಲ್ಲ, ಬೇರೆ ಎ ಐ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಇದು ರಿಯೂಸ್ ಕಂಟೆಂಟ್. ಈ ಚಾನಲ್ ಮಾನಿಟೈಸೇಷನ್ ಆದ್ರೂನು ಮತ್ತೆ ಡಿಮಾನಿಟೈಸ್ ಆಗುತ್ತೆ, ತೌಸಂಡ್ ಪರ್ಸೆಂಟ್ ಆಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಚಾನಲ್ ಮಾನಿಟೈಸೇಷನ್ ಆಗಲ್ಲ ಅಂತ ಹೇಳ್ತೀನಿ ಪಾಪ.
ಓಕೆ, ನೋಡಿದ್ರಲ್ಲ, ಈ ಚಾನಲ್ ಅಲ್ಲಿ ಒಂದೇ ಮ್ಯೂಸಿಕ್ ಇಟ್ಕೊಂಡು ಬೇರೆ ಬೇರೆ ಏನ ಮಾಡಿದ್ರೆ ಇಲ್ಲೂ ಕೂಡ ವುಮೆನ್ ಟಚ್ ಇಲ್ಲ. ಆಲ್ರೆಡಿ ಜುಲೈ ಹದಿನೈದು ತಾರೀಕಿಂದ ಏನ್ ಹೇಳಿದ್ರೆ ವುಮೆನ್ ಟಚ್ ಇರಬೇಕು ಅಂತ ಯೂಟ್ಯೂಬ್ ಮೆನ್ಷನ್ ಮಾಡಿದ್ದಾರೆ. ಓಕೆನಾ? ನೀವು ಏ ಇರಲಿ, ನೀವು ವಾಯ್ಸ್ ಇದ್ರು ಮಾನಿಟೈಸೇಷನ್ ಆಗುತ್ತೆ, ನಿಮ್ಮದೇ ಒಂದು ಕ್ರಿಯೇಟಿವಿಟಿ ಇದ್ರೆ. ಇಲ್ಲಿ ಇವ್ರು ಏನ್ ಮಾಡಿದ್ದಾರೆ ಭರತ್, ಎಲ್ಲಾರು ನೀನು ಅಬ್ಸರ್ವ್ ಮಾಡ್ದ, ಒಂದು ಕೋತಿ ಬರುತ್ತೆ ಏ ಇಲ್ಲಿ, ಒಂದು ದೇವ್ರು ಕೂತಿರುತ್ತೆ, ದೇವ್ರ ತರ ಮಗು, ಆ ಮಗುದು ವಿಗ್ನ ಹತ್ರ ಆ ಕೂದಲು ಕೇಳುತ್ತೆ, ಅದು ವಿಗ್ ತರ ಬಂದ್ಬಿಡುತ್ತೆ.
ಹೌದು ಪಾಪ.
ಅಂದ್ರೆ ಏನು ಒಳ್ಳೆ ಏನ್ ಹೇಳಕ್ ಹೊರಡ್ತಾ ಇದಾರೆ ಸಮಾಜಕ್ಕೆ? ನಮ್ ದೇವ್ರು ಹಿಂದೂ ದೇವ್ರುಗಳು ಏನ್ ಬಾಣ್ಲಿ ಅಂತನಾ? ಏನ್ ಮಾಡ್ತಾ ಇದಾರೆ ಇವರು? ಹಾ, ನಾನಂತೂ ಬರುತ್ತೆ ಇವ್ರ ಮೇಲೆ ಸ್ಟೇಟ್ ಸ್ಟ್ರಿಕ್ಟ್ ಆಗಿ ಒಂದು ಆಕ್ಷನ್ ತಗೋಬೇಕು ಅಂತಿದ್ದೀನಿ, ಇವ್ರ ಮೇಲೆ ಕೇಸ್ ಹಾಕ್ಬೇಕು ಅಂತಿದ್ದೀನಿ ಚಾನಲ್ ಮೇಲೆ. ನೋಡಿ, ನಿಮ್ಗೆ ಲಾಸ್ಟ್ ವಾರ್ನಿಂಗ್ ಒಂದು ವಾರ ಟೈಮ್ ಕೊಡ್ತೀನಿ, ಇಷ್ಟು ವಿಡಿಯೋಸ್ ನೀವು ಡಿಲೀಟ್ ಮಾಡಿದ್ರೆ ಬಚಾವಾದ್ರಿ. ಓಕೆನಾ? ಏನು ಅವಮಾನ ಮಾಡ್ತಾ ಇದೀರಾ ನಮ್ಮ ದೇವ್ರಿಗೆ ನೀವು? ಹಾ, ನಮ್ ಕನ್ನಡ ಬರೋದು ಬೇರೆ ಯಾವುದೇ ಲ್ಯಾಂಗ್ವೇಜ್ I mean ಬೇರೆ ಧರ್ಮದವ್ರ ಬಗ್ಗೆ ಏನೋ ನಾವು ಮಾಡಿದ್ರೆ ಇವ್ರ ಕಥೆನೇ ಬೇರೆ ಆಗಿರ್ತೈತಿ ಇಷ್ಟೊತ್ತಿಗೆ. ನೋಡಿ, ಇವ್ರು ಹಿಂದೂಗಳಲ್ಲಿ ಈ ತರ ಮಾಡ್ತಾರೆ, ಇದ್ ನೋಡಿ ಎಂಜಾಯ್ ಮಾಡಿ ಲೈಕ್ ಕೊಡೋರು ನೋಡಿ ಇಷ್ಟು ಜನ ಇದೆ. ಆ ನಮ್ ಜನಕ್ಕೆ ಏನ್ ತಲೆಗೆ ಹೋಗ್ತಾ ಇಲ್ವಾ ಏನು ಅಂತ ಗೊತ್ತಾಗ್ತಿಲ್ಲ. ಆ ಒಂದ್ ಕೋತಿ ಬರುತ್ತಂತೆ, ಆ ವಿಘ್ನ ಕಿತ್ಕೊಂಡು ಹೋಗೋದು ದೇವ್ರದ್ದು. ಆ ವಿಘ್ನ ಹಂಗಾದ್ರೆ ಏನ್ ತಲೆ ನಮ್ ದೇವರೆಲ್ಲ ಬಾಂಡ್ಲಿ ಅಂತ ಹೇಳೋಕೆ ಇವರು ಈ ಒಂದು ಮೆಸೇಜ್ ಕೊಡ್ತಾ ಇದಾರೆ ಇವರು. ನಿಜ ಹೇಳ್ತೀನಿ, ಈ ತರ ಎಲ್ಲ ಕಂಟೆಂಟ್ ನ ಮಾಡಕ್ ಹೋಗ್ಬೇಡಿ, ಓಕೆನಾ? ದಯವಿಟ್ಟು ಫಸ್ಟ್ ಆಫ್ ಆಲ್ ಈ ವಿಡಿಯೋನ ಹೇಳ್ತಾ ಇದೀನಿ, ಕಂಟೆಂಟ್ ಈ ವಿಡಿಯೋ ನೋಡಿದ್ರೆ ಅವ್ರಿಗೂ ಶೇರ್ ಮಾಡೋ ಬರುತ್ತೆ ಇವ್ರಿಗೆ.
ಹಾ,
ಫಸ್ಟ್ ಡಿಲೀಟ್ ಮಾಡಿ, ಓಕೆನಾ? ಫಸ್ಟ್ ಆಫ್ ಆಲ್ ಇದು ಚಾನಲ್ ಮಾಡಿಜನೇ ಆಗಲ್ಲ. ಸುಮ್ಮನೆ ಒಂದು ಒಳ್ಳೆ ಕ್ರಿಯೇಟರ್ನ ಫಾಲೋ ಮಾಡಿದ್ರೆ ಅದು ಎ ಚಾನಲ್ ಮಾಡ್ಕೊಂಡು ಕೂತಿದ್ದೀರಾ. ಹಾಂ, ಅರ್ಥ ಆಯ್ತಾ? ಲಾಸ್ಟ್ ವಾರ್ನಿಂಗ್ ಇದು, ಡಿಲೀಟ್ ಮಾಡ್ಬಿಟ್ಟು ಬೇರೆ ಏನಿದ್ರೆ ನೋಡಿ ನೀವು, ಅರ್ಥ ಆಯ್ತಾ? ಭರತ್, ಈಗ ಇದು ಎರಡನೇ ಚಾನಲ್, ಒಂದು ಚಾನಲ್ ಆಯ್ತು. ಈಗ ಎರಡನೇ ಚಾನಲ್ಗೆ ಹೋಗೋಣ, ಓಕೆನಾ?
ಓಕೆ.
ಈಗ ಎರಡನೇ ಚಾನಲ್ ನೋಡ್ತಿದ್ರಲ್ಲ, ಎಲ್ ಎಸ್ ಕ್ರಿಯೇಷನ್ಸ್ ಅಂತ ಭರತ್, ಇವ್ರದ್ದು ನೋಡ್ಬೇಕು ನೀನು ಶಾರ್ಟ್ಸು.
ಹಾ. ಹ್ಮ್.
ಓಕೆ,
ದೇವ್ರ ಹತ್ರ ವರ ಕೇಳ್ದೆ, ದೇವತೆ ಅಂತವಳನ್ನೇ ವರವಾಗಿ ಕೊಟ್ರೆ ಬೇಡ ಅಂತೀನ?
ಬರೀ ಒಂದೆರಡು ಕಪಲ್ಸು ನಿಂತು ಕೂತ್ಕೊಂಡಿರೋ ಥರ, ಮತ್ತೆ ಅವ್ರೊಂದು ಅಲ್ಲಿ ಹಾಕೋರೆ.
ಕವನ.
ಆ ಮ್ಯೂಸಿಕ್ ನೀನು ನೋಡ್ತಾ ಇದೆಯಾ ಅನ್ಸುತ್ತೆ.
ಹೌದು,
ಸೇಮ್ ಇವರು ಕೂಡ ಹ್ಮ್
ಸೇಮ್ ಕೇಸೆ. ಆದ್ರೆ ಜೊತೆಗೆ ಎಕ್ಸ್ಟ್ರಾ ಏನಂತ ಅಂದ್ರೆ ಟೈಟಲ್ ಎಲ್ಲ ಸೇಮು, ಮ್ಯೂಸಿಕ್ಕು ರಿಪೀಟೆಡ್ ಆಗಿದೆ, ಮತ್ತೆ ಇವರು ಏನು ಹ್ಯೂಮನ್ ಟಚ್ ಇಲ್ಲ ಇದ್ರಲ್ಲೂನು.
ಹ್ಮ್ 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 ಅರ್ಥ ಮಾಡ್ಕೊಂಡ್ರಾ? ಇವ್ರಿಗೆ ಹೇಳಿದ್ಕೆ ಇಲ್ಲ ಇಲ್ಲ ಒಂದು ನೆಕ್ಸ್ಟ್ ತಿಂಗಳು ಜುಲೈ ಇಪ್ಪತ್ತೊಂಬತ್ತಿಗೆ, ಆಗಸ್ಟ್ ಇಪ್ಪತ್ತೊಂಬತ್ತಿಗೆ ಅಪೀಲ್ ಮಾಡಿ ನಾನು ಚಾನಲ್ ಮಾನಿಟೈಸೇಷನ್ ಮಾಡ್ಕೊತೀನಿ ಅಂತ ಹೇಳ್ತಾರೆ. ಈ ಚಾನಲ್ಗೆ ಆಫ್ ಮಾನಿಟೈಸೇಷನ್ ಆಗ್ಬೋದು, ಆದ್ಮೇಲೆ ಡಾಲರ್ ಹಾಕಿದ್ಮೇಲೆ ಡಿಲೀಟ್ ಮಾಡ್ತಾರೆ. ಇದೊಂದು ನಡೀತಾ ಇದೆ ಯೂಟ್ಯೂಬ್ನಲ್ಲಿ ಅಲ್ವಾ ಭರತ್?
ಹೌದು,
ನಾವು ತುಂಬಾ ಜನದ ಅಬ್ಸರ್ವ್ ಮಾಡಿದೀವಿ. ಓಕೆ, ಆಲ್ರೆಡಿ ಅದಕ್ಕೆ ಬೇಕಾದ್ರೆ ನಾನು ಪ್ರೂಫ್ ಸಮೇತ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಇದು ಚಾನಲ್ ಯಾವತ್ತಿರೂ ಮಾನಿಟೈಸೇಷನ್ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಏನಿದೆ ಇಲ್ಲಿ ಕ್ರಿಯೇಟಿವಿಟಿ ಹೇಳಿ? ಈ ಥರದ ಎರಡು ಫೋಟೋ ಗೂಗಲ್ ನೋಡ್ರೆ ಬೇಜಾನ್ ಸಿಗುತ್ತೆ ಭರತ್.
ಬೇಜಾನ್ ಸಿಗುತ್ತೆ.
ಎ ಇಂದನೂ ಕ್ರಿಯೇಟ್ ಮಾಡ್ಬೋದು.
ಹೌದು.
ಆ ಅಲ್ಲೊಂದು ಟೈಪ್ ಮಾಡಿ ಹಾಕೋದು ದೊಡ್ಡ ವಿಷಯನ, ಅದು ಚಾಟ್ ಜಿ ಪಿ ಟಿಲಿ ಸಿಗುತ್ತೆ.
ಹ್ಮ್.
ಇದನ್ನ ಒಂದು ಕಂಟೆಂಟ್ ಅಂತ ಹೆಂಗ್ ಇದು ಮಾಡೋದು ಅರ್ಥ ಮಾಡ್ಕೊಳ್ಳಿ. ಒಂದೇ ಮ್ಯೂಸಿಕ್ಕು, ನಿಮ್ದು ವಾಯ್ಸ್ ಇಲ್ಲ, ಎಲ್ಲೂ ಇಲ್ಲ, ಆ ಏನೋ ಎತ್ತಂದು ಹಾಕ್ಬಿಟ್ರೆ ಆಗೋದಿಲ್ಲ ಮಾನಿಟೈಸೇಷನ್, ಅರ್ಥ ಆಯ್ತಾ? ಇಂಥವು ಏನ್ ಗೊತ್ತಾ, ಇದು ಯೂಟ್ಯೂಬ್, ಇದು ವಾಟ್ಸಪ್ ಸ್ಟೇಟಸ್ ನಡೆಯುತ್ತೆ, ನೀವು ಹಾಕೊಬೋದು ಖುಷಿಯಾಗಿ, ಅರ್ಥ ಆಯ್ತಾ? ಅದು ಬಿಟ್ರೆ ಯೂಟ್ಯೂಬ್ನಲ್ಲಿ ಇಂಥದ್ದೆಲ್ಲ ಚಾನಲ್ ನಡೆಯಲ್ಲ ಅಲ್ವಾ ಭರತ್?
ಹೌದು.
ಅರ್ಥ ಆಯ್ತಲ್ವಾ? ದಯವಿಟ್ಟು ಯಾರೆಲ್ಲ ಈ ಥರ ಮಾಡ್ತಾ ಇದ್ದೀರಾ ಅಂಥವರೆಲ್ಲ ಈಗಲೇ ಸ್ಟಾಪ್ ಮಾಡಿ. ಓಕೆ, ನಿಮ್ಮ ವಾಯ್ಸ್ ಕೊಡಿ, ಆರಾಮಾಗಿ ನಿಮ್ದು ಹಾಕಿ, ಅಥವಾ ನೀವೇನಾರು ಮಾಡ್ತಾ ಇರೋದು ಕೆಲಸದ್ದು ಇಲ್ಲ ಕಾಮಿಡಿ ಜೋಕ್ಸು ರೀಲ್ಸ್ ಹೊಡೋದೇ ಜಾಸ್ತಿ ಕಾಮಿಡೀಸ್ ಅಲ್ವಾ ಭರತ್?
ಹೌದು.
ಆಮೇಲೆ ಎಂಟರ್ಟೈನ್ಮೆಂಟ್ ಇಂಥವನ್ನೇ ಕ್ಲೀನಾಗಿ ಮಾಡಿ ಹೋಗುತ್ತೆ. ಈ ಥರ ಎಲ್ಲ ಚಾನಲ್ಗಳು ಮಾನಿಟೈಸೇಷನ್ ಆಗನೇ ಆಗಲ್ಲ, ಅರ್ಥ ಆಯ್ತಾ? ಇವರೆಲ್ಲ ಏನು ಗೊತ್ತಾ, ಇವರೆಲ್ಲ ಪಾ ನಮ್ಮಂಥವ್ರ ಈ ಟೆಕ್ ಯೂಟ್ಯೂಬರ್ನ ಕ್ಲೀನಾಗಿ ಫಾಲೋ ಮಾಡಲ್ಲ. ಅವ್ರದ್ದು ಏನು ಗೊತ್ತಾ, ಕೇರ್ಲೆಸ್ಗಳು ಹೇಳಿದ್ನಲ್ಲ, ಲಾಸ್ಟ್ ಬೆಂಚ್ ಥರ ಇವರು. ಏ ಹೋಗ್ಲಾ ಅಂದ್ಬಿಟ್ಟು ಫಸ್ಟ್ ಬೆಂಚಲ್ಲಿ ಚೆನ್ನಾಗಿ ಓದಿ ಕಲ್ತ್ಬಿಟ್ಟು ಡಾಕ್ಟ್ರ್ ಇಂಜಿನಿಯರ್ ಇವರು, ಇಲ್ಲ ನಾವು ಏನೋ ಮಾಡ್ತೀನಿ ಬಿಡು ಅಂದ್ಬಿಟ್ಟು ಅದೇ ಹೇಳ್ತಾರಲ್ಲ, ಟೈರ್ ಪಂಚರ್ ಟ್ಯೂಬ್ಗಳು ಹಾಕೊಂಡು ಕುತ್ಕೊಳೋದು, ಇಂಥ ಕೆಲಸ ಮಾಡೋಕ್ಕೆ ಲಾಯ ಲಾಯಕು ಹಂಗಾಗ್ಬಿಡ್ತಾ ಇದ್ರು. ಒಳ್ಳೆ ಟೆಕ್ ಯೂಟ್ಯೂಬರ್ನ ಫಾಲೋ ಮಾಡ್ರೆ ಈಸಿಯಾಗಿ ಹೇಳ್ಕೊಡ್ತಾ ಇದೀವಿ. ಇದಕ್ಕಿಂತ ಈ ವಿಡಿಯೋದಲ್ಲಿ ಯಾರು ಹೇಳ್ಕೊಡ್ತಾರೆ ಹೇಳಿ? ಈ ಥರ ಹೇಳ್ಕೊಟ್ಟಿದ್ದೀರಾ ನಿಮಗೆಲ್ಲ, ಹಿಂಗೆಲ್ಲ ತೋರಿಸಿ ಚಾನಲ್ನ ಹಿಂಗೆ ಮಾಡಬೇಡಿ ಅಂತ ಯಾವ ಯೂಟ್ಯೂಬ್ ಚಾನಲ್ ಹೇಳ್ಕೊಡಲ್ಲ, ನಾವು ಹೇಳ್ಕೊಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ, ನೋಡ್ಕೊಂಡು ಕಲ್ತ್ಕೊಳ್ಳಿ. ಈ ತಪ್ಪನ್ನ ನೀವು ಮಾಡಬೇಡಿ. ಮಾಡಿದ್ರೆ ದಯವಿಟ್ಟು ಈಗಲೇ ವಿಡಿಯೋಗಳನ್ನ ಡಿಲೀಟ್ ಮಾಡ್ಕೊಳ್ಳಿ. ಮಾನಿಟೈಸೇಷನ್ ಟೈಮ್ನಲ್ಲಿ ಈ ಒಂದು ವಿಡಿಯೋಸ್ ಇಲ್ಲ ಇದ್ರೆ ನಿಮ್ಮ ಚಾನಲ್ ರೀಯೂಸ್ ಕಂಟೆಂಟ್ ಬಂದೇ ಬರುತ್ತೆ, ರಿಪೀಟೆಡ್ ಕಂಟೆಂಟ್ ಅಲ್ಲ. ಈ ಹೆಸರು ಚೇಂಜ್ ಆಗಿದೆ, ಇನ್ ಅಥೆಟಿಕ್ ಕಂಟೆಂಟ್ ಅಂತ ನಾಮಕರಣ ಆಗಿದೆ.
ಹೌದು.
ಭರತು ಮರ್ತೋಗ್ಬಿಟ್ಟಿದ್ದಾರೆ ನೋಡಿ, ನಮಗೂ ಈಗ ಗ್ಯಾಪ ಬಂತು.
ಬರುತ್ತೆ. ಸುಮ್ಮನೆ ವೇಸ್ಟು ಆಗೋದನ್ನೆಲ್ಲ ಡಿಲೀಟ್ ಮಾಡಲೇಬೇಕು ನೀವು. ಮಾಡಲಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ ನಿಮಗೆ ಮಾನಿಟೈಸೇಷನ್ ಮಾಡಿಕೊಡಲ್ಲ. ಅರ್ಥ ಆಯ್ತಲ್ವಾ? ಈ ತಪ್ಪನ್ನ ನೀವು ಮಾಡದೇ ಇದ್ರೆ ಸಾಕು, ಯೂಟ್ಯೂಬ್ನಲ್ಲಿ ಹೋಗ್ಬೋದು. ನೋಡಿ, ನಾವು ತಪ್ಪು ಮಾಡೋದು ತೋರಿಸ್ತೀವಿ, ಏನೆಲ್ಲ ಮಾಡೋದು ತೋರಿಸ್ತೀವಿ, ಆದ್ರೂ ಕೂಡ ನೀವು ಓಕೆ ಬರೋದು ವಿಡಿಯೋ ನಿಲ್ಗೆ ಏನು ಮಾಡೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬಳಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.